Hello everyone, welcome to Shashi cooking. ಇವತ್ತಿನ ರೆಸಿಪಿ ರೇಷನ್ ಅಕ್ಕಿಯಿಂದ ಇಡ್ಲಿ ಮಾಡತ್ತೀನಿ ನೋಡ್ರಿ ನಾನು. ಎಷ್ಟು ಮೃದುವಾಗಿ ಅಂದ್ರೆ ಹತ್ತಿ ಹಿಡ್ದಂಗೆ ಆಗ್ಬೇಕು ನೀವು ಇಡ್ಲಿ ಹಿಡಿದ್ರೆ, ಅಷ್ಟು ಮೃದುವಾಗಿ ಇಡ್ಲಿ ಮಾಡಿ ತೋರ್ಸತ್ತೀನಿ ನಾನು. ಮತ್ತು ಇದನ್ನು ರೇಷನ್ ಅಕ್ಕಿಯಿಂದ ಮಾಡೇದು ಅನ್ಸೋಂಗೇ ಇಲ್ಲ ನಿಮ್ಗೆ, ಅಷ್ಟು ಬೆಳ್ಳಗೆ ಇಡ್ಲಿ ಆಗ್ಯಾವ ನೋಡ್ರಿ. ನಾವು ಇದನ್ನು ಈ ಸತ್ ಒಂದು 4-5 tips ಫಾಲೋ ಮಾಡಿಬಿಟ್ರೆ ನೀವು ರೇಷನ್ ಅಕ್ಕಿಯಿಂದ ಇಡ್ಲಿ ಮಾಡೇವಂಥೇಳಿ ಅನ್ಕೊಳಂಗೇ ಇಲ್ಲ ಯಾರು, ಅಷ್ಟು ಚಲೋ ಆಗ್ಯಾವ್ರಿ. ಮತ್ತು ಅಷ್ಟು ಮೃದುವೂ ಆಗ್ಯಾವ, ಮತ್ತು ಕಲರ್ ಸತ್ಯಕ್ಕೆ ಅಷ್ಟು ಚಲೋ ಬಂದೈತೆ ನೋಡಿರಿ. ಈಗ ನೋಡಿರಿ ಎಷ್ಟು ಚಲೋ ಉಬ್ಬಿ ಬಂದೈತಿ ಹಿಟ್ಟಂತರೂ. ನೀವು ಇದು video ನೋಡಿಬಿಟ್ರೆ ಇನ್ನು ಮ್ಯಾಗ ರೇಷನ್ ಅಕ್ಕಿಯಿಂದ ಇಡ್ಲಿ ಮಾಡ್ತೀರಿ, ಅಷ್ಟು ಚಲೋ ಆಗ್ಯಾವ್ರಿ ಇಡ್ಲಿ. ಈಗ ನಾನು video ಸ್ಟಾರ್ಟ್ ಮಾಡೋಕ್ಕಿಂತ ಪ್ಲೀಸ್ ಯಾರು ಹೊಸದಾಗಿ video ನೋಡೋಕೆ ಬಂದಿರಲ್ಲ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರ್ತೈತಿ, ಅದನ್ನು ಒತ್ತಿರಿ. ಮತ್ತು ಶೇರ್ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡ್ರಿ, ಲೈಕೂ ಮಾಡಿಬಿಡ್ರಿ ಹಂಗೆ. ಈಗ ಇಡ್ಲಿ ಮಾಡೋ ವಿಧಾನ ನೋಡ್ಕೊಂಬಂದ್ಬಿಡೋಂಬರ್ರಿ. ನಾನು ಫಸ್ಟಿಗೆ ರೇಷನ್ ಅಕ್ಕಿ ತೊಗೊಂಡೇನಿ ನೋಡ್ರಿ. ಇವನ್ನ ನಾನು ಸಾಣಿಸಿ ಕೇರಿ ತೊಗೊಂಡೇನಿ. ಇದ್ರೊಳಗೆ ವೈಟ್ ವೈಟ್ ಕಲರ್ದ ಬೂದಿ ಹಂಗೆ ಹೊಲಸದು ಇರ್ತೈತಿ. ಹಾಗಾಗಿ ನಾವು ಫಸ್ಟಿಗೆ ತಂದು ಕೂಡ ಇದನ್ನು ಸಾಣಿಸ್ಬೇಕಾ ಮತ್ತು ಕೇರ್ಬೇಕ್ರಿ. ಇದ್ರಂದು ಧೂಳ ಮತ್ತು ಕಡ್ಡಿ ಏನರ ಕಸ ಇದ್ರೆ ಎಲ್ಲ ಹೋಗ್ಬಿಡ್ತೈತಿ. ನಾ ಎಲ್ಲ ಈ ಥರ ಸ್ವಚ್ಛ ಮಾಡಿ ತೊಗೊಂಡೇನಿ ನೋಡ್ರಿ. ನಿಮ್ಗೆ ಗೊತ್ತಿರ್ತಾವಲ್ಲ ರೇಷನ್ ಅಕ್ಕಿ ಹೆಂಗೆ ಇರ್ತೈತೆ ಅಂತೇಳಿ. ಈಗ ನಾ ಅದಷ್ಟೆಲ್ಲ ಮಾಡಿ ತೊಗೊಂಡೇನಿ. ಈಗ ಒಂದು ಪಾತ್ರೆ ತೊಗೊಂಡೇನಿ ನೋಡ್ರಿ. ಅದಕ್ಕೆ ನಾನು ಒಂದು 5 ಗ್ಲಾಸಷ್ಟು ಅಕ್ಕಿ ಹಾಕೋತೇನೆ ನೋಡ್ರಿ. ಈ ಗ್ಲಾಸ್ನ ಮೆಜರ್ಮೆಂಟ್ ಇಟ್ಕೊಂಡ್ಬಿಡೋಣ ನಾವು, ಎಲ್ಲಾನು ಇದೇ ಗ್ಲಾಸ್ಲೇ ಅಳ್ಕೊಂಬಿಡಕ್ಕೆ ಬರ್ತೈತಿ. ಈಗ ನಾ 5 ಗ್ಲಾಸ್ ಅಕ್ಕಿ ಹಾಕೊಂಡೇನಿ ನೋಡ್ರಿ. ಇದನ್ನು ಸ್ವಚ್ಛಾಗಿ ತೊಳ್ಕೊಬೇಕ್ರಿ ನಾವು, ಅಂದ್ರೆ ನಮಗೆ ಇಡ್ಲಿ ಭಾಳ ಚಂದ ಬೆಳ್ಳಗೆ ಬರ್ತಾವೆ ನೋಡ್ರಿ. ಇದ್ರಂದು ಹೊಲಸೆಲ್ಲ ಹೋದ್ರೆ. ಅದು ನಾನು ಅರ್ಧ ಸ್ಪೂನಷ್ಟು ಮೆಂತ್ಯಕಾಳು ಹಾಕೊಂಡೇನಿ. ಮತ್ತು 1/4 ಕಪ್ಪಷ್ಟು ನಾನು ಸಾಬುದಾನಿ ಹಾಕೊಂಡೇನಿ. ಈಗ ಇದಿಷ್ಟು ಕೂಡಿಸಿ ನಾನು ಒಂದು 5-6 ಸತಿ ತೊಳ್ಕೊಂಬಂದ್ಬಿಡ್ತೇನೆ ನೋಡ್ರಿ. ಇದ್ರಂದು ಬೂದಿ ಎಲ್ಲ ಹೋಗ್ಬಿಡ್ಬೇಕು ನಮಗೆ. ನಿಮ್ಗೆ ಏನರ 1/4 ಕಪ್ ಅಷ್ಟು ಸಾಬುದಾನಿ ಗೊತ್ತಾಗ್ಲಿಕ್ರ ಒಂದು ಮುಕ್ಷಿ ಇರ್ತೈತಲ್ಲ ಅಷ್ಟು ಹಾಕ್ರಿ ಸಾಕು. ಇವನ್ನ ಜಾಸ್ತಿ ಏನು ಹಾಕೋಕೆ ಹೋಗ್ಬಾರ್ದ್ರಿ. ಈಗ ನಾನು ತೊಳ್ಕೊಂಬಂದ್ಬಿಡ್ತೇನೆ ನೋಡ್ರಿ ಒಂದು 5-6 ಸತಿ ನೀರಲ್ಲಿ ಹಾಕೊಂಡು, ಅಂದ್ರೆ ಧೂಳು ಇರ್ತೈತಲ್ಲ ಜಾಸ್ತಿ, ಅವು ನಾವು ಇಡ್ಲಿ ನಮಗೆ ಬಿಳೆ ಆಗ್ಬೇಕಂದ್ರೆ ಇದನ್ನು ಒಂದು 5-6 ಸರ ತೊಳ್ಕೊಬೇಕ್ರಿ ನಾವು ನೋಡ್ರಿ. ನೀವು ಬರೀ ನೀರು ಹಾಕಿದ್ರನ ಈ ಥರ ಬೂದಿ ಬೂದಿ ಹಂಗೆ ವೈಟ್ ವೈಟ್ ಬರಾತಿತ್ತು ನೀರು. ಇದನ್ನು ಈ ಸತಿ ಇಷ್ಟು ಸ್ವಚ್ಛಾಗಿ ತೊಳ್ಕೊಂಡು ಇಟ್ಕೊಂಡೆ ನೋಡ್ರಿ ನಾನೀಗ. ಇದು ಅಕ್ಕಿ ಮುಳುಗೋಷ್ಟು ನೀರು ಹಾಕಿ ಇಟ್ಕೊಂಡ್ಬಿಡ್ತೀನಿ ನೋಡ್ರಿ. ತಂದಿಟ್ಟೆ ನಾನೀಗ 5-6 ಸತಿ ತೊಳ್ಕೊಂಡು. ಈಗ ಅಕ್ಕಿ ಮುಳುಗೋಷ್ಟು ನೀರು ಹಾಕಿಡ್ತೇನೆ. ಇದನ್ನ ಒಂದು 5-6 ತಾಸರ ನಾವು ನೆನೆಸ್ಬೇಕಾಕೈತಿ ಅಕ್ಕಿ, ಅಂದ್ರೆ ನಮ್ಗೆ ಇಡ್ಲಿ ಚಲೋದಂಗೆ ಸಾಫ್ಟಾಗಿ ಬರ್ತಾವೆ. ಈಗ ಉದ್ದಿನಬೇಳೆ ಹಾಕೊಂಬಿಡೋಣ್ರಿ. ಈಗ ಅಕ್ಕಿ ಆತ, ಉದ್ದಿನಬೇಳೆ ಹಾಕೊಂಡ್ಬಿಡ್ತೇನೆ ನೋಡ್ರಿ. ನಾನು ಯಾವ ಗ್ಲಾಸ್ಲೆ ಅಕ್ಕಿ ಹಾಕೊಂಡಿದ್ನಲ್ಲ 5 ಗ್ಲಾಸ, ಅದ ಗ್ಲಾಸ್ಲೆ 1 ಗ್ಲಾಸ್ ಅಷ್ಟು ಉದ್ದಿನಬೇಳೆ ಹಾಕ್ತೇನೆ ನೋಡ್ರಿ. ಉದ್ದಿನಬೇಳೆ ಹಾಕಿ ಅದನ್ನು ಒಂದು 5-6 ಸತಿ ತೊಳ್ಕೊಂಬಿಡೋಣ. ಇದೂ ವೈಟ್ ವೈಟ್ ಬಿಳೆ ಬಿಳೆ ಬೂದಿ ಹಂಗೆ ಇರ್ತೈತಲ್ಲ ಪೌಡ್ರ್ ಗತೆ, ಅದು ಎಲ್ಲ ಹೋಗ್ಬಿಡ್ತೈತಿ. ನಮ್ಗೆ ಇಡ್ಲಿ ಕರೆಕ್ಟ್ ಕಲರ್ ಚಲೋ ಬರ್ಬೇಕಂದ್ರೆ ಹಿಂಗೆ ಈ ಥರ ಮಾಡಲೇಬೇಕ್ರಿ ನಾವು. ಈಗ ಉದ್ದಿನಬೇಳೆ ನೆನೆಯಷ್ಟು ನೀರು ಹಾಕಿಡ್ತೇನೆ ನೋಡ್ರಿ. ನಾವು ಪೂರ್ತಿ ನೀರು ಹಾಕ್ಬೇಕ್ರಿ, ಅಂದ್ರೆ ಉದ್ದಿನಬೇಳೆ ಒಂದು 5-6 ತಾಸರ ನೆನಿಬೇಕಲ್ಲ, ಅವು ಪೂರ್ತಿ ನೀರು ಹೀರ್ಬಿಡ್ತಾವೆ. ಅದಕ್ಕಾಗಿ ನಾನು ಭಾಳಷ್ಟು ನೀರು ಹಾಕಿಡ್ತೀನಿ. ಈಗ ನೆನೆದವು ನೋಡ್ರಿ ಉದ್ದಿನಬೇಳೆ ಮತ್ತು ಅಕ್ಕಿ ಎಲ್ಲ ನೆಂದಾವ. ಒಂದು 6 ತಾಸು ನೆನೆಸ್ಕೊಂಬಂದು ನಾನು. ಬೆಳಗ್ಗೆ ಹಾಕಿದ್ದೆ, ಈಗ ಸಾಯಂಕಾಲ ಆಗೈತಿ. ಈಗ ನೋಡ್ರಿ ಎಷ್ಟು ಚಲೋ ನೆಂದಾವಲ್ಲ ಉದ್ದಿನಬೇಳೆ ಅಕ್ಕಿ ಎಲ್ಲ ಚಲೋ ತಂಗೆ ನೆಂದಾವ.
ಈಗ ನೋಡ್ರಿ, ಅಕ್ಕಿ ಸಾಬುದಾನಿ ಎಷ್ಟು ಚಲೋ ನೆಂದಾವ. ಸಾಬುದಾನಿ ಎಲ್ಲ ಹಿಟ್ಟಾದಂಗೆ ಆಗ್ಬಿಟ್ಟೈತೆ ಪೂರ. ನಮ್ಗೆ ಇಷ್ಟು ಚಲೋ ನೆನೆದ್ರನ ನಮ್ಗೆ ಇಡ್ಲಿ ಆತ ದೋಸೆ ಆತ ಎಲ್ಲ ಕನಿಷ್ಠ ಫಸ್ಟ್ ಒಂದು 5 ತಾಸರ ನೆನಿಬೇಕು ನೋಡ್ರಿ ಇವೆಲ್ಲ. ಈಗ ಇವಿಷ್ಟು ಆತ್ರಿ. ನಾನೀಗ ಇವನ್ನ ರುಬ್ಕೊಂಬರೋದನ್ನ ತೋರಿಸ್ಕೊಂಡ್ಬಿಡ್ತೇನೆ. ಇದಿಷ್ಟು ರೆಡಿ ಆತ್ರಿ, ಸೈಡ್ ಇಟ್ಕೊಂಡ್ಬಿಡ್ತೀನಿ. ಆಮೇಲೆ ಒಂದು ಬೌಲ್ ತೊಗೋತೀನಿ ನೋಡ್ರಿ. ಅಕ್ಕಿನ ಉದ್ದಿನ ಬೇಳೆ ಹಾಕೊಂಡಿದ್ವಲ್ಲ ಗ್ಲಾಸ್, ಅದ ಗ್ಲಾಸ್ ತೊಗೊಂಡ ನಾನು ಒಂದು ಚುಮ್ಮರಿ ತೊಗೋತೀನಿ ನೋಡ್ರಿ. ಅವೇನು ಜಾಸ್ತಿ ಇಡೋಂಗಿಲ್ಲ ಗ್ಲಾಸ್ ಒಳಗಂದ್ರೆ, ಅಷ್ಟ ಒಂದು ಗ್ಲಾಸ್ ಅಷ್ಟು ಹಾಕೊಂಡೀನಿ. ಒಂದು ಮುಷ್ಟಿ ಅಷ್ಟು ಅವಲಕ್ಕಿ ಹಾಕೋತೀನಿ ನೋಡ್ರಿ. ನೀವು ಕನ್ಫ್ಯೂಸ್ ಆಗಕ್ಕೆ ಹೋಗ್ಬೇಡ್ರಿ, ಒಂದು ಮುಷ್ಟಿ ಅಷ್ಟು ನಮ್ಮ ಕೈ ಎಷ್ಟು ಹಿಡಿತೈತಲ್ಲ ಅಷ್ಟು ಅವಲಕ್ಕಿ ಹಾಕೋರಿ. ಈಗ ಇದನ್ನು ಒಂದೆರಡು ಸತಿ ತೊಳೆದು ಇಟ್ಕೊತೀನಿ ನೋಡ್ರಿ. ತೊಳೆದು ನೀರು ಹಾಕಿ ಇಟ್ಕೋತೀನಿ. ಅಂದ್ರೆ ನಾವು ಅಕ್ಕಿ ರುಬ್ಬೋ ಮಟ್ಟ ಅಂದ್ರೆ ಇದು ನಮ್ಗೆ ಅವಲಕ್ಕಿ ಮತ್ತು ಚುಮ್ಮರಿ. ನೀವು ಈ ಚುಮ್ಮರಿ ಅವಲಕ್ಕಿ ಹಾಕಿ ಇಡ್ಲಿ ಮಾಡಿಲ್ಲ ಅಂದ್ರೆ ಇದು ಒಂದು ಸತಿ ನೀವು ಟ್ರೈ ಮಾಡಿ ನೋಡ್ರಿ. ಇಡ್ಲಿ ಅಷ್ಟು ಸಾಫ್ಟ್ ಮತ್ತು ಹತ್ತಿ ಅಷ್ಟು ಮೃದುವಾಗಿ ಹಾಕ್ತಾವೆ. ರೆಡಿ ಆಯ್ತು ನೋಡ್ರಿ. ಈಗ ಒಂದು ಮಿಕ್ಸಿ ಜಾರ್ ತೊಗೊಂಡೀನಿ. ಅದಕ್ಕೆ ನಾವು ಅಕ್ಕಿ ನೆನೆಸಿಟ್ಟಿದ್ವಲ್ಲ ಅದನ್ನು ಹಾಕೊಂಡ್ಬಿಡ್ತೇವೆ ನೋಡ್ರಿ. ನಾವು ಉದ್ದಿನಬೇಳೆ ಹಾಕಿಲ್ಲ ಇದಕ್ಕೆ, ಬರೀ ಅಕ್ಕಿ ಅಷ್ಟು ಹಾಕಾತೀನಿ. ನಾವು ಅಕ್ಕಿ ನೆನೆಸಿದ್ವಲ್ಲ, ನಾ ಫಸ್ಟಿಗೆ ಎಲ್ಲ ತೊಳೆದು ಇಟ್ಕೊಂಡಿದ್ವಿ. ಈಗ ಅಕ್ಕಿ ನೆನೆಸಿದ ನೀರನ್ನ ಹಾಕೊಂಡು ರುಬ್ಕೋತೇನೆ ನೋಡ್ರಿ ನಾನು. ಭಾಳ ನೈಸಾಗಿ ರುಬ್ಬಾರ್ದ್ರಿ, ತರಿ ತರಿ ರವಾ ರವಾ ಆಗತ್ತೆ ಇರ್ಬೇಕು, ಆ ಥರ ರುಬ್ಕೋಬೇಕು ನೋಡ್ರಿ ಹಿಟ್ಟು. ನೀವು ನೋಡ್ರಿ ಎಷ್ಟು ಗಟ್ಟಿಯಾಗೈತಿ. ನೀವು ಈಗ ರುಬ್ಬೋಬೇಕಾರೆ ಯಾವಾಗಲೂ ಹಿಟ್ಟು ನಮ್ಗೆ ಗಟ್ಟಿನೇ ಇರ್ಬೇಕು ರೀ. ಆಮೇಲೆ ಏನು ಬೆಳಗ್ಗೆ ಆಗ್ತೈತಲ್ರಿ, ಅವಾಗ ಉಪ್ಪು ಸೋಡಾ ಹಾಕ್ಕೊಂಡು ನೀವು ನೀರು ಹಾಕ್ಕೊಂಡು ನಮ್ಗೆ ಇಡ್ಲಿ ಹಿಟ್ಟು ಹದಾಕ್ ಮಾಡ್ಕೋಬೇಕ್ರಿ. ನೋಡ್ರಿ ನಿಮ್ಗೆ ತೋರ್ಸಾತೇನಲ್ಲ ನಿಮ್ಗೆ, ಈ ಥರ ರವಾ ರವಾಗತೆ ಇರ್ಬೇಕು. ನಮ್ಗೆ ಇಡ್ಲಿ ಹಿಟ್ಟು ಹೆಂಗೆ ಇರ್ತೈತಲ್ಲ ಸೇಮ್ ಅದೇ ರೀತಿನೇ ಇರ್ಬೇಕು ರೀ. ಪೂರ ನೈಸಾಗಿ ರುಬ್ಕೊಂಡ್ ಹೋಗ್ಬಾರ್ದ್ರಿ ಇದನ್ನು. ದೋಸೆ ಪಡ್ಡಿಗೆ ರುಬ್ತೇವಲ್ಲ ಆ ರೀತಿ ನೋಡ್ರಿ ಇಷ್ಟು ಗಟ್ಟಿಯಾಗೈತಿ, ಹೆಂಗೆ ಪದ್ರ ಪದ್ರ ಹಂಗೆ ಬೀಳಾತೈತಿ, ನೀರ್ಗೆ ನೀರಿಗೆ ಹಂಗೆ ಈ ಥರ ಇರ್ಬೇಕು ನೋಡ್ರಿ ನಮ್ಗೆ ಹಿಟ್ಟು, ಅಕ್ಕಿ ಹಿಟ್ಟಿದ. ಈಗ ನಾನು ಬರೀ ಅಕ್ಕಿ ಅಷ್ಟು ಹಾಕೇನಿ, ಉದ್ದಿನ ಬೇಳೆ ಹಾಕಿಲ್ಲ ನಿಮ್ಗೆ, ಇದಂಗೆ ತೋರ್ಸಾತೀನಿ ನಿಮ್ಗೆ. ಈಗ ಇದಿಷ್ಟು ರೆಡಿ ಆಯ್ತು ನೋಡ್ರಿ. ನಾ ಅಕ್ಕಿ ಎಲ್ಲ ರುಬ್ಕೊಂಬಂದು ಇಟ್ಕೊಂಡೆ. ಈಗ ಉದ್ದಿನ ಬೇಳೆ ತೊಗೊಂಡೋಣ್ರಿ. ಉದ್ದಿನ ಬೇಳೆ ನಾನು ಹೆಂಗೆ ರುಬ್ಕೋತೇನಂದ್ರೆ ಈಗ ಪೂರ ಹಿಟ್ಟಾಗ್ಬೇಕು ನೋಡ್ರಿ, ಅದು ಹಂಗೆ ರುಬ್ಕೋಬೇಕು. ಈಗ ನಾನು ಚುಮ್ಮರಿ ಮತ್ತು ಅವಲಕ್ಕಿ ನೆನೆ ಹಾಕಿಟ್ಟಿದ್ನಲ್ಲ, ಅದನ್ನ ಉದ್ದಿನ ಬೇಳೆ ಒಳಗೆ ಹಾಕೊಂಡ್ಬಿಡ್ತೇನೆ. ಎರಡೂ ಮಿಕ್ಸ್ ಮಾಡಿ ರುಬ್ಕೊಂಬಿಡೋಣ್ರಿ. ಅದನ್ನ ಬೇರೆ ಸಪ್ರೇಟ್ ಏನು ಬೇಡ ನಮಗೆ, ಒಂದರಾಗ ಹಾಕೊಂಡು ರುಬ್ಕೊಂಬಿಡೋಣ್ರಿ. ನೋಡ್ರಿ ಈಗ ಎರಡು ಮಿಕ್ಸ್ ಮಾಡ್ಕೊಂಡು ಒಂದು ಮಿಕ್ಸಿ ಜಾರಿಗೆ ಅದು ಅಕ್ಕಿ ರುಬ್ಬಿದ್ವಲ್ಲ ಅದ್ರೊಳಗೆ ಹಾಕೊಂಡ್ಬಿಡ್ತೀನಿ. ಇಷ್ಟು ಹಾಕೋತೇನೆ ರೀ, ಅಂದ್ರೆ ಎಲ್ಲ ಹಿಡಿದು ಬಿಡ್ತೈತೆ ಅದು ಮಿಕ್ಸಿ ಜಾರ. ಅದಕ್ಕೆ ಎಲ್ಲ ಒಂದ್ರಾಗ ಹಾಕ್ಕೊಂಡು ರುಬ್ಕೋತೀನಿ. ಈಗ ಅದು ಅಕ್ಕಿ ಒಳಗೆ ನೀರು ಉಳ್ದಿತ್ತಲ್ಲ ಅದನ್ನ ಒಂದು ಸ್ವಲ್ಪ ಹಾಕೊಂಡು ಹಾಕ್ಕೊಂಡು ರುಬ್ಕೋತೀನಿ ರೀ. ಇದ್ರಲ್ಲೇ 2 ಗ್ಲಾಸ್ ನೀರು ಹಿಡೀತು ನೋಡ್ರಿ ಅದು ರುಬ್ಕೊಳ್ಬೇಕಾದ್ರೆ. ನಾ ಈಗ ಹಾಕಿದ್ನೆಲ್ಲ ಗ್ಲಾಸ್ ಅದರಲ್ಲಿ ನೋಡ್ರಿ ಎಷ್ಟು ನೈಸಾಗಿ ವಡಿ ಹಿಟ್ಟು ಮಾಡ್ತೇವಲ್ಲ ಸೇಮ್ ಅದೇ ರೀತಿನ ರುಬ್ಕೋಬೇಕು ನೋಡ್ರಿ. ಇದು ಸ್ವಲ್ಪ ನುಚ್ಚಿರಬಾರ್ದು, ಈ ಥರ ಇರ್ಬೇಕು ನೋಡ್ರಿ ಹಿಟ್ಟು ನಮಗೆ. ವಡಿ ಹಿಟ್ಟು ಮಾಡ್ತೀವಲ್ಲ ಸೇಮ್ ಅದೇ ರೀತಿನ ಮಾಡ್ಕೋಬೇಕ್ರಿ. ನೋಡ್ರಿ ಎಷ್ಟು ಗಟ್ಟಿ ಐತಿ, ಇದೇ ರೀತಿನ ಗಟ್ಟಿ ಇರ್ಬೇಕ್ರಿ ನಮಗೆ. ಇದನ್ನು ವಡಿ ಇದು ಉದ್ದಿನಬೇಳೆ ಹಿಟ್ಟು ಸಾರಿ. ಈಗ ಇದನ್ನು ಅಕ್ಕಿ ರುಬ್ಕೊಂಡಿದ್ದ ಕುಕ್ಕರ್ ಒಳಗೆ ಇರ್ತೈತಲ್ಲ ಅದನ್ನ ಅದಕ್ಕೆ ಹಾಕೊಂಡ್ಬಿಡ್ತೇನೆ ನೋಡ್ರಿ. ನಾನು ಕುಕ್ಕರ್ ಒಳಗೆ ಹಾಕಿಟ್ಟೇನಿ.
ನಿಮಗೆ ಇದೇ ಥರ ನಾನು ನಮ್ಮ ಚಳಿಗಾಲದೊಳಗೆ ಹಿಟ್ಟು ಹೆಂಗೆ ಉಬ್ಬಿಸ್ಬೇಕಂಥೇಳಿ ಮೊದ್ಲು video ಮಾಡೇನು, ಒಂದು ಇಡ್ಲಿ video. ನೀವು ಅದನ್ನು ಹೋಗಿ ಚೆಕ್ ಮಾಡ್ಕೋಬೋದು. ಅದನ್ನು ನೋಡಿದ್ರೆ ನಮ್ಗೆ ಚಳಿಗಾಲ ಈ ಥರ ಮಳೆಗಾಲದಾಗ ಹಿಟ್ಟು ಉಬ್ಬೋದು ಹೆಂಗೆ ಅಂಥೇಳಿ ಗೊತ್ತಾಕೈತೆ ನಿಮ್ಗೆ. ಅಂದ್ರೆ ಈಗ ಇದನ್ನು ಹಿಟ್ಟನ್ನ ನಾವು ಚಮಚೆಲೆ ಕಲಸಿದ್ರೆ ಎಲ್ಲ ಪೂರ ಕಲಸ್ಕೊಳಂಗಿಲ್ಲ ರೀ ಇದು. ಹಾಗಾಗಿ ನಾನು ಇದನ್ನು ಪೂರ ಕೈಲೇ ಕಲಸ್ಕೋತೇನೆ ನೋಡಿರಿ. ಯಾವಾಗಲೂ ನಾವು ಇದು ಇಡ್ಲಿ ಹಿಟ್ಟನ್ನ ಕೈಲೇನ ಕಲಸ್ಕೋಬೇಕು ನೋಡಿರಿ. ಅಂದ್ರೆ ನಮ್ಗೆ ಎರಡು ರವೆ ಆತು, ಈಗ ಉದ್ದಿನಬೇಳೆ ಹಿಟ್ಟು ಆತು, ಎಲ್ಲ ಕೂಡ್ಕೋತೈತಿ ನೋಡಿರಿ. ಎಷ್ಟು ನುಚ್ಚು ನುಚ್ಚು ರವಾ ರವಾ ಇದ್ದಂಗೆ ಐತಿ ಇದು ಹಿಟ್ಟಿಗೆ. ಇದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ನೋಡಿರಿ ಅದನ್ನು ಬಾಯಿ ಮುಚ್ಚಿ ಇಟ್ಕೊಂಡ್ಬಿಡೋಣ್ರಿ. ಈಗ ಎರಡು ನಟ್ ಅದಾವಲ್ರಿ ಅವ, ಅದಕ್ಕಿಂತ ಕೆಳಗೈತೆ ನೋಡ್ರಿ ನಮ್ಗೆ ಹಿಟ್ಟಿದೆ. ನಿಮಗೆ ಗೊತ್ತಾಗತೈತಲ್ಲ ಹಿಟ್ಟು ಎಲ್ಲೈತೆ ಅಂಥೇಳಿ. ಈಗ ನಾನು ಅದಕ್ಕೆ ಒಳಗೆ ಮೆಣ್ಸಿನ್ಕಾಯಿ ಇಟ್ಟು ತೋರಿಸ್ತೇನೆ, ಅಂದ್ರೆ ನಿಮ್ಗೆ ಹಿಟ್ಟು ಎಷ್ಟು ಉಬ್ಬುತ್ತೈತೆ ಅನ್ನೋದು ಗೊತ್ತಾಕೈತಿ. ಹಂಗೆ ಇಟ್ಟೇನ್ರಿ ನಾನು ನಿಮಗೆ ತೋರ್ಸಾಕಂತ, ಹಿಟ್ಟು ತೋರ್ಸಾಕಂತ ಹೇಳಿ. ನಾನು ಇದಕ್ಕೆ ವಾಯ್ಸರ್ ತೆಗ್ದಿಲ್ಲ ರೀ, ವಾಯ್ಸರ್ ಹಾಕೇ ಹಾಕ್ತೇನೆ ಕುಕ್ಕರ್ ಬಾಯಿನ, ಮತ್ತು ಅದಕ್ಕೆ ಮ್ಯಾಲೆ ಸೀಟಿನೂ ಹಾಕಿಬಿಟ್ಟಿರ್ತೀನಿ. ಈಗ ಇದನ್ನು ಸೈಡ್ ಇಟ್ಬಿಡೋಣ, ಬೆಳಗ್ಗೆ ನೋಡೋಣ್ರಿ. ಈಗ ಬೆಳಗ್ಗೆ ಆಗೈತೆ ನೋಡ್ರಿ. ಈಗ ನೋಡ್ರಿ ಕುಕ್ಕರ್ ಬಾಯಿ ತೆಗೆದು ತೋರಿಸ್ತೇನೆ ನಿಮಗೆ ಹೆಂಗಾಗೈತೆ ಅಂತೇಳಿ. ಹಿಟ್ಟು ಎಷ್ಟು ಚಲೋ ಉಬ್ಬಿ ಬಂದೈತೆ ನೋಡ್ರಿ, ಮಸ್ತಾಗಿ ಉಬ್ಬಿ ಬಂದೈತಿ ನೋಡ್ರಿ. ನೀವು ಆಶ್ಚರ್ಯ ಪಡ್ತೀರಿ, ನೋಡಿದ ಕೂಡ ವಾವ್ ಅಂತೀರಿ, ಅಷ್ಟು ಚಲೋ ಉಬ್ಬಿ ಬಂದೈತಿ. ಯಾರು ಹಿಟ್ಟು ಉಬ್ಬಂಗಿಲ್ಲಲ್ಲ, ಎಷ್ಟು ಬೇಜಾರು ಮಾಡ್ಕೋತಿರ್ತಾರಲ್ಲ, ಇಡ್ಲಿ ಮಾಡೋಕೆ ಬರೋದಿಲ್ಲ ನಮಗೆ ಅಂಥೇಳಿ. ಈ video ನೋಡಿ ನೀವು ಒಂದು ಸರ್ತಿ ಮೆಜರ್ಮೆಂಟ್ ಎಲ್ಲ ಕರೆಕ್ಟಾಗಿ ಹಾಕಿ ಮಾಡಿರಿ ನೀವು. ಈ ಥರ ಹಿಟ್ಟು ಉಬ್ಬೇ ಉಬ್ತೈತೆ ನೋಡ್ರಿ ನಿಮ್ಗೆ, ಅಷ್ಟು ಚಲೋ ಉಬ್ಬಿ ಬಂದೈತಿ ಹಿಟ್ಟು. ಮೆಜರ್ಮೆಂಟ್ ಕರೆಕ್ಟ್ ಇದ್ರೆ ನಮ್ಗೆ ಯಾವುದೇ ಹಿಟ್ಟಾದರೂ ಕರೆಕ್ಟಾಗಿ ಉಬ್ಬಿ ಬರ್ತೈತಿ. ಆಮೇಲೆ ನಾವು ರಾತ್ರಿ ರುಬ್ಬೋಬೇಕಾರನ ನೀರು ಜಾಸ್ತಿ ಹಾಕಿ ತೆಳ್ಳಗೆ ಹಿಟ್ಟು ಮಾಡಬಾರ್ದ್ರಿ. ಯಾವಾಗಲೂ ನಮ್ಮ ಹಿಟ್ಟು ಗಟ್ಟಿನೇ ಇರ್ಬೇಕು, ಅಂದ್ರೆ ನಮ್ಗೆ ಬೆಳಗ್ಗೆ ಈ ಥರ ಉಬ್ಬಿ ಬರ್ತೈತಿ. ನಾವು ಫಸ್ಟಿಗೆ ನೀರು ಮಾಡಿಬಿಟ್ರೆ ಹಿಟ್ಟು ಈ ಥರ ಉಬ್ಬಂಗೆ ಇಲ್ಲ ನಮ್ಗೆ. ಎಷ್ಟು ಹಿಟ್ಟು ಎಷ್ಟು ಮಾಡಿರ್ತೇವಲ್ಲ ಅಷ್ಟೇ ಇರ್ತೈತೆ ನೋಡ್ರಿ ನಮ್ಗೆ. ಆ ಮೆಣ್ಸಿನ್ಕಾಯಿ ತೆಗೆದು ಇದನ್ನು ಪೂರಾ ಕ್ಲೀನ್ ಮಾಡ್ಕೊಂಬಿಡೋಣ. ಎಲ್ಲ ಇದು ನೋಡ್ರಿ ಪೂರ್ತಿ ಒಳಗಾಕೈತಿ ನಮಗೆ. ನಿನ್ನೆ ಹಿಟ್ಟು ಎಷ್ಟು ಮಾಡಿದ್ವಲ್ಲ ನಾವು ಅಷ್ಟೇ ಆಗ್ತೈತೆ ನೋಡ್ರಿ ಇದು. ಅದಕ್ಕೆ ಒಂದು ಸ್ವಲ್ಪ ಜಾಸ್ತಿ ಆಕೈತೆ, ಯಾಕಂದ್ರೆ ಉಬ್ಬೈತಲ್ಲ ಇದು ಜಾಸ್ತಿ ಆಕೈತ್ರಿ ಒಂದು ಸ್ವಲ್ಪ. ಇದನ್ನೆಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡ್ತೇನೆ ನಾನೀಗ ಫಸ್ಟಿಗೆ. ಇದು ಹಿಂಗೆ ಇದ್ರೆ ನಮಗೂ ಮಾಡಕ್ಕೆ ಸರಿ ಅನ್ಸೋಂಗಿಲ್ಲಲ್ಲ, ಹಾಗಾಗಿ ಕ್ಲೀನ್ ಮಾಡ್ಕೊಂಡ್ಬಿಡ್ತೇನೆ ರೀ. ಈಗ ಇದಕ್ಕೆ ಇಷ್ಟು ಕ್ಲೀನ್ ಮಾಡಿ ಇಟ್ಕೊಂಡೆ ನಾನು. ಇದಕ್ಕೆ ಉಪ್ಪು ಹಾಕೋತೇನೆ ನೋಡಿರಿ. ಸೋಡಾನ ಬಳಸಿಲ್ಲ, ನೀವು ಬೇಕಂದ್ರೆ ಒಂದು ಚಿಟಿಕೆ ಅಷ್ಟು ಇಡ್ಲಿಗೆ ಪಡ್ಡಿಗೆ ಹಾಕ್ತೇವಲ್ಲ ಅದನ್ನು ಹಾಕೋಬೋದು. ನಾನಂತೂ ಹಾಕಿಲ್ಲ. ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಒಂದು ಸ್ವಲ್ಪ ಅದಕ್ಕೆ ನಾವು ಇಡ್ಲಿ ಹಿಟ್ಟು ಯಾವ್ದು ರೀತಿ ಇರ್ತೈತಲ್ಲ ಆ ರೀತಿ ಅಡ್ಜಸ್ಟ್ಮೆಂಟ್ ಮಾಡ್ಕೊಳಕ್ಕೆ ಒಂದು ಸ್ವಲ್ಪ ಅರ್ಧ ವಾಟದಷ್ಟು ನೀರು ಹಾಕ್ಕೊಂಡು ಚಮಚೆ ತೊಗೊಂಡು ಕೈ ಆಡ್ಸ್ಕೊಂಡ್ಬಿಡ್ತೇನೆ ನೋಡಿರಿ. ಯಾಕಂದ್ರೆ ಇಡ್ಲಿ ಹಿಟ್ಟು ನಮ್ಗೆ ಭಾಳ ಗಟ್ಟಿ ಇರಬಾರ್ದಲ್ರಿ, ನಾವು ಒಂದು ರಾತ್ರಿ ಅಷ್ಟೇ ಗಟ್ಟಿ ಇರ್ಬೇಕು. ಈಗ ಬೆಳಗ್ಗೆ ನಾವು ಇಡ್ಲಿ ಮಾಡ್ಬೇಕಾದ್ರೆ ಈ ಥರ ನೋಡಿರಿ ಸೇಮ್ ಈ ರೀತಿ ಮಾಡ್ಕೋಬೇಕು ನಾವು. ನಾ ತೋರ್ಸಾತೇನಲ್ಲ ನಿಮ್ಗೆ, ಇದೇ ರೀತಿನೇ ಇರ್ಬೇಕು ನೋಡ್ರಿ ಇಡ್ಲಿ ಹಿಟ್ಟು. ಅಂದ್ರೆ ಮಸ್ತಾಗಿ ಇಡ್ಲಿ ಉಬ್ಬಿ ಚಲೋ ತಂಗೆ ಬರ್ತಾವೆ. ಈಗ ಇಡ್ಲಿ ಸೆಟ್ ತೊಗೊಂಡೆ ನಾನು, ಅದಕ್ಕೆ ತಳಗ ಫಸ್ಟ್ ಎಣ್ಣೆ ಹಚ್ಕೊಂಡ್ಬಿಡ್ತೇನೆ ಎಲ್ಲ ಇಡ್ಲಿ ಸೆಟ್ಟಿಗೂ. ಆಮೇಲೆ ನೀವು ಅರ್ಧಕ್ಕೆ ಹಾಕೋಬೇಕು, ನೀವು ಪೂರ್ತಿ ಜಾಸ್ತಿ ಅಷ್ಟು ಹಾಕೋಬಾರ್ದ್ರಿ. ಇಡ್ಲಿ ಸೆಟ್ ಎಷ್ಟು ಇರ್ತೈತಲ್ಲ ಅದು ಮ್ಯಾಲೆ ಬಟ್ಲ ಅಷ್ಟು ಹಾಕೋಬೇಕು ನೋಡ್ರಿ. ನಾ ಹಾಕಾತನಲ್ಲ ಸೇಮ್ ಇದೇ ರೀತಿ ಅರ್ಧಕ್ಕೆ ಹಾಕೋಬೇಕ್ರಿ. ಆಮ್ಯಾಗ ಇಡ್ಲಿ ಅವು ತುಂಬ ಉಬ್ಬಿ ಬರ್ತಾವೆ.
ಆಮ್ಯಾಗ ನೆಕ್ಸ್ಟ್ ಪಾಯಿಂಟ್ ಏನಂದ್ರೆ, ಇಡ್ಲಿ ನೀವು ಮಾಡ್ತಿರ್ತಿರಲ್ಲ, ಅವಾಗ ಇಡ್ಲಿ ಪಾತ್ರೆದೊಳಗೆ ಫಸ್ಟಿಗೆ ನೀರು ಹಾಕಿ ಕುದಿಸ್ರಿ. ಆಮ್ಯಾಗ ನೀವು ಇಡ್ಲಿ ಹಾಕಿರ್ತಿರಲ್ಲ ಪ್ಲೇಟ್ಗಳ್ನ, ಆಮ್ಯಾಗ ಅದ್ರಾಗ ಇಡ್ರಿ. ಹಂಗೆ ನಾವು ನೀರು ಕುದಿಲಾರ್ದ ಹಂಗೆ ಇಡ್ಲಿ ತಟ್ಟೆ ಇಟ್ಬಿಟ್ವಿ ಅಂದ್ರೆ ಇಡ್ಲಿ ಚಲೋತ್ತಂಗೆ ಉಬ್ಬಿ ಬರೋಂಗಿಲ್ಲ. ಮತ್ತು ಲಿಂಬೆಹಣ್ಣು ಹಾಕಿದ್ವಿ ಅಂದ್ರೆ ತಳ ಕಪ್ಪಾಗೋದಿಲ್ಲ ಅಂತೇಳಿ ಲಿಂಬೆಹಣ್ಣು ಹಾಕಿದ್ವಿ ನೋಡ್ರಿ. ಬೇಯೋಕ್ಕಿಂತ ಫಸ್ಟ್ ನೋಡ್ರಿ, ಬೆಂದಾದ್ಮ್ಯಾಗ ನೋಡ್ರಿ ರೀ ಇಡ್ಲಿ ನೋಡ್ರಿ ಎಷ್ಟು ಉಬ್ಬಿ ಬಂದಾವ. ನಾವು ಅರ್ಧಕ್ಕೆ ಹಾಕಿದ್ವಲ್ಲ ಹಿಟ್ಟಗಳೇ, ಈಗ ನೋಡ್ರಿ ಎಷ್ಟು ಉಬ್ಬಿ ಬಂದಾವ. ಈಗ ಇದು ರೆಡಿ ಆಗೈತಿ, ನಾನು ತಕ್ಕೊಂಬಿಡ್ತೇನೆ ನೋಡ್ರಿ. ತೆಗೆದು ಒಂದು ಸ್ವಲ್ಪ ಕೆಳಗೆ ಒಂದು 5 ನಿಮಿಷ ಇಟ್ಟು ಇದನ್ನು ಇಡ್ಲಿ ತಕೊಂಬಿಡೋಣ್ರಿ. ನೋಡ್ರಿ ಎಷ್ಟು ಉಬ್ಬ್ಯಾವಲ್ಲ, ಮಸ್ತಾಗಿ ಉಬ್ಬ್ಯಾವ ಮತ್ತು ಎಷ್ಟು ಚಲೋ ಆಗ್ಯಾವ. ಇದೇ ಟೈಪ್ ಇಡ್ಲಿ ಮಾಡ್ಕೊಂಡು ತಿನ್ನಿರಿ. video ನೋಡಿ, thank you for watching.